ಒಂದೇ ಒಂದೇ ನಮ್ಮ ನಡೆ, ನಮ್ಮ ನಡೆ.
भारत माता की, बोलो भारत माता की, महात्मा गांधी जी की, महात्मा गांधी जी की। ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ बोलो भारत माता की, बोलो भारत माता की, बोलो महात्मा गांधी जी की, महात्मा गांधी जी की।
ಕನ್ನಡ ಕಡೆ, ಕನ್ನಡ ಕಡೆ, ಕನ್ನಡ ಕಡೆ.
माता की, महात्मा गांधी जी की, महात्मा गांधी जी की।
ಒಂದೇ ನಿಮಿಷ ಬಂದೆ.
ನಮ್ಮ ನಡೆ भारत माता की, बोलो भारत माता की, महात्मा गांधी जी की, महात्मा गांधी जी की। ನಮ್ಮ ನಡೆ, ನಮ್ಮ ನಡೆ, बोलो भारत माता की।
ಪರ್ಸಪ್ಪ ಅವರೇ, ಗೌಸಿದ್ದಪ್ಪ ಅವರೇ ಮತ್ತು ಮಲ್ಲಾಪುರ ಅವರೇ ಮತ್ತು ಎಲ್ಲ ಬಟಪ್ಪನಹಳ್ಳಿಯ ದೈವ ಬಾಂಧವರೇ, ತಮಗೆಲ್ಲರೂ ಕೂಡ ಅಂಚಾಳಪ್ಪನವರೇ.
ಬಿನ್ನಾಳಿಗೆ ನಾವು ಪಾದಯಾತ್ರೆ ಮಾಡ್ತೀವಿ. ನೀವೆಲ್ಲರೂ ಬಂದು ನಮ್ಗೆ ಎಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ
ಮದ್ಯಪಾನ ಮುಕ್ತ ಬಿನ್ನಾಳ್ ಗ್ರಾಮಕ್ಕೆ, ಮದ್ಯಪಾನ ಮುಕ್ತ ಬಿನ್ನಾಳ್ ಗ್ರಾಮಕ್ಕೆ. महात्मा गांधी जी के, महात्मा गांधी जी के।
ಪತೀತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್.
ಜೈ.
ಅಲ್ಲಿ ಇದನ್ನ ಸ್ವಚ್ಛ ಮಾಡ, ಇದನ್ನ.
ಏನ್ರಿ ಒಂದ್ ಎರಡು ನಿಮಿಷ ಇಲ್ಲಿ ಅದು ಕೂಡ.
ಬಂದಿಲ್ಲ ಅವರು.
ಏ ಅಲ್ಲೇ ನಮಸ್ಕಾರ ಅಂದ್ವಿ ಆಗ್ಲೇ ಕೊಪ್ಪಳದವ್ರು.
ಯಾತ್ರೆಗೆ ತಮ್ಮೆಲ್ಲರ ಸಹಕಾರ ಮತ್ತು ಬಹಳಷ್ಟು ತಾಳ್ಮೆಯಿಂದ ಸೇರ್ಕೊಂಡಿದ್ದೀರಿ. ಆದ ಕಾರಣ ನಾನು ಗಾಂಧಿ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ತಾವೆಲ್ಲ ಚಿಂತಕರಾಗಿ.
ಜಯವಾಗಲಿ. ಬಿನ್ನಾಳ ಕಡೆ, ಬಿನ್ನಾಳ ಕಡೆ.
ಇಲ್ಲಿ ಯಾರಿದ್ರು ಸ್ವಾತಂತ್ರ್ಯ ಯೋಧರು?
ಇವ್ರ ಮನೆಯವರು.
ಅವ್ರ ಹೆಸರೇನು?
बोलो भारत माता की, बोलो भारत माता की।
ಮಹಾತ್ಮ ಗಾಂಧಿ ಕಿ, ಮಹಾತ್ಮ ಗಾಂಧೀಜಿ ಕಿ. ಏನೇ ಬರಲಿ, ಏನೇ ಬರಲಿ, ಮಹಾತ್ಮ ಗಾಂಧೀಜಿ ಕಿ, ಮಹಾತ್ಮ ಗಾಂಧೀಜಿ ಕಿ.
ನಮ್ಮ ನಡೆ, ನಮ್ಮ ನಡೆ, ಮಹಾತ್ಮ ಗಾಂಧೀಜಿ ಕೆ, ಮಹಾತ್ಮ ಗಾಂಧೀಜಿ ಕೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, बोलो भारत माता की, बोलो भारत माता की, महात्मा गांधी जी की, महात्मा गांधी जी की.
ಜೈ ಕಿಸಾನ್.
ಏನೇ ಬರಲಿ.
ಅವ್ರು ಓದ್ಕೊಂಡು ಬಂದು ಸರಿ.
ಬರ್ತೀನಿ.
ಭದ್ರಾತ ನೋಡಲ್ ಕೀರಿ.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ಪತಿತ ಪಾವನ ಸೀತಾರಾಮ. बोलो भारत माता के, बोलो भारत माता के, महात्मा गांधी जी के, महात्मा गांधी जी के। ಮದ್ಯ ಮುಕ್ತ ಪಿನ್ನಾಳ್ ಗ್ರಾಮಕ್ಕೆ, ಮದ್ಯ ಮುಕ್ತ.
ಸೊ ಮೊದಲನೇದಾಗಿ ನಾವು ಒಂದು ಮೂರು ನಿಮಿಷ ಧ್ಯಾನವನ್ನ ಮಾಡೋಣ. ಪಂಡಿತ್ ಮಾರುತಿ ನಾವಲಿಗೆಯವರು ಓಂಕಾರನಾದವನ್ನ ಧ್ಯಾನ ಮಾಡಿ, ಅದಾದ ನಂತರ ರಘುಪತಿ ರಾಘವ ವೈಷ್ಣವ ಜನತೋ. ಈಗ ಧ್ಯಾನ ಪ್ರಾರಂಭ. ಪಂಡಿತ್ ಮಾರುತಿ ನಾವಲಿಗೆ ಅವರಿಂದ ಓಂಕಾರನಾದ.